ಮಾನ್ಯ ಸಭಾಪತಿಗಳೇ, Karnataka ಸರ್ಕಾರದ ವತಿಯಿಂದ ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು Karnataka ರಾಜ್ಯಪಾಲರ ರಾಜ್ಯ ವಿಧಾನಮಂಡಲದ ನಡೆಯಿತು.
ಹೇಳ್ತಾವ ಕಿವಿ.
ಇಂತಹ ಸಂದರ್ಭದಲ್ಲಿ ಸರ್ಕಾರವು ತಾನು ಮಾಡಿರುವಂತಹ ಕೆಲಸಗಳನ್ನು ಮತ್ತು ಸರ್ಕಾರದಲ್ಲಿ ಇರ್ತಕ್ಕಂತಹ ಏನು ಅಗತ್ಯತೆಗಳು ಇದೆ, ಅವಶ್ಯಕತೆಗಳಿದೆ, ಈ ಎಲ್ಲ ಆಶಯಗಳನ್ನು ಈ ಒಂದು ರಾಜ್ಯಪಾಲರ ಭಾಷಣದ ಮೂಲಕ ರಾಜ್ಯದ ಜನತೆಗೆ ತಿಳಿಸುವಂಥದ್ದು ಜಂಟಿ ಅಧಿವೇಶನದಲ್ಲಿ ಪ್ರತಿ ವರ್ಷವೂ ಕೂಡ ರೂಢಿಯಾಗಿ ಬಂದಿರತಕ್ಕಂಥದ್ದು. ಈ ಒಂದು ವಿಧಾನಮಂಡಲದಲ್ಲಿ ಅಂದು ರಾಜ್ಯಪಾಲರು, ಘನವೆತ್ತ ರಾಜ್ಯಪಾಲರು ಮಂಡಿಸಿದಂಥ ಭಾಷಣವನ್ನ ಅತ್ಯಂತ ಸಂತೋಷದಿಂದ ನಾವುಗಳೆಲ್ಲರೂ ಕೂಡ ಸ್ವಾಗತಿಸಿದ್ದೇವೆ. ನಾನು ಸಹ ಸ್ವಾಗತವನ್ನು ಮಾಡ್ತೇನೆ. ಮಾನ್ಯ ಸಭಾಪತಿಗಳೇ, ಈ ಒಂದು ರಾಜ್ಯಪಾಲರ ಭಾಷಣದಲ್ಲಿ ಬಹಳಷ್ಟು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಅತ್ಯುತ್ತಮವಾದಂತಹ ಕಾರ್ಯಗಳನ್ನ ಈ ಒಂದು ಭಾಷಣದಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ನನ್ನ ಎಲ್ಲ ಗೆಳೆಯರು ಕೂಡ ಸಾಕಷ್ಟು ವಿಷಯಗಳನ್ನ ಬೆಳಕು ಚೆಲ್ಲಿದ್ದಾರೆ ಅದರ ಮೇಲೆ. ನಮ್ಮ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನ ಕೊಟ್ವು, ಆ ಕಾರ್ಯಕ್ರಮಗಳನ್ನ ಕೊಡಬೇಕಾದ್ರೆ ಅವತ್ತಿನ ಪರಿಸ್ಥಿತಿ, ಜನಗಳ ಜೀವನದ ಪರಿಸ್ಥಿತಿ ಏನಿತ್ತು ಅಂತ ನಾವು ಅವಲೋಕನ ಮಾಡ್ತ ಮಾಡ್ಕೊಂಡ್ರೆ ಒಂದು ಸಲ ಅವತ್ತು ಜನಗಳು ಬೆಲೆಯ ಏರಿಕೆಯಿಂದ ತಮ್ಮ ಬದುಕನ್ನ ನಿರ್ವಹಿಸಿಕೊಳ್ಳೋದಕ್ಕೆ ಬಹಳನೇ ಕಷ್ಟವನ್ನ ಅನುಭವಿಸ್ತಿದ್ರು. ಬದುಕು ಬಹಳ ದುಸ್ತರವಾಗಿದ್ದಂಥ ಕಾಲ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಬರುವ ಹೊತ್ತಿಗೆ. ಅಂಥ ಸಂದರ್ಭದಲ್ಲಿ ನಮ್ಮ ಒಂದು ಸರ್ಕಾರ, ನಮ್ಮ ಒಂದು ಪಕ್ಷ, ಕಾಂಗ್ರೆಸ್ ಪಕ್ಷ ಜನರಿಗೆ ಒಂದಷ್ಟು ಭರವಸೆಗಳನ್ನ ಚುನಾವಣೆಯ ಸಂದರ್ಭದಲ್ಲಿ ಆಶ್ವಾಸನೆಗಳನ್ನ ಕೊಡ್ತು.
ತಾವು ದಿನಕ್ಕೆ ನಾಲ್ಕು ಸಾರಿ ಹೇಳ್ತೀರಿ. ಸಭಾನಾಯಕರೊಬ್ಬರು ಬಿಟ್ಟರೆ ಒಬ್ಬ ಸಚಿವರಿಲ್ಲ, ಹದಿನಾಲ್ಕು ಜನರಿದ್ದಾರೆ ಇವತ್ತು, ಒಬ್ಬರಿಲ್ಲ ನೋಡಿ.
ಹೌದು,
ಇಂಥ ದಯನೀಯ ಸ್ಥಿತಿ ಬರ್ಬೇಕಾ ನಮ್ಮ ಈ ಸದನಕ್ಕೆ?
ಅವರು ನಾವೇನು ಮಾಡಕ್ಕೆ ಬರೋದು ಅಂತ ಗೊತ್ತೈತೆ ಅವ್ರಿಗೆ.
ಆ
ನಾವು ಏನು ಮಾಡಕ್ಕೆ ಬರೋದು ಗೊತ್ತೈತೆ, ಅದು ಅದಕ್ಕೆ ಅದು ಬರೋದಿಲ್ಲ ಅಷ್ಟೆ.
ಏನ್ ಮಾಡ್ತೀರೋ ತಾವು ಮಾಡಿ.
ನಾವೇನು ಮಾಡ್ಬೇಕ್ರಿ?
ಸೊ ಅಂತಹ ಸಂದರ್ಭದಲ್ಲಿ
ಅಬ್ಸರ್ವ್ ಮಾಡ್ಲೇನ್ರಿ ಒಂದು ಐದು ನಿಮಿಷ? ಏನು ನೀವು ಹೇಳ್ತೀರಿ? ನಾವು ಊಟ ಮಾಡಿದ್ರೆ ನಾವು ಬರೋದಿಲ್ಲ, ಊಟ ಮಾಡೋಕೆ ಹೋಗುದಿಲ್ಲ ನಾವು.
ಅಂತಹ ಸಂದರ್ಭದಲ್ಲಿ ನೀರು ಕುಡಿಯಕ್ಕೆ ಹೋಗಿ. ಅಂತಹ ಸಂದರ್ಭದಲ್ಲಿ ಜನರಿಗೆ ಆಶ್ರಯವಾಗಿ ಆಧಾರವಾಗಿ ಬರುವಂತಹ ಸ್ಥಿತಿ ನಿರ್ಮಾಣ ಆಗಿತ್ತು. ಆ ಕಾರಣಕ್ಕೋಸ್ಕರವೇ ಒಂದು ಗೃಹ ಭಾಗ್ಯ, ಗೃಹಲಕ್ಷ್ಮಿ ಮತ್ತೆ ಶಕ್ತಿ ಕಾರ್ಯಕ್ರಮ, ಗೃಹ ಜ್ಯೋತಿ ಕಾರ್ಯಕ್ರಮ, ಯುವ ನಿಧಿ ಕಾರ್ಯಕ್ರಮ, ಅನ್ನಭಾಗ್ಯ. ಅನ್ನಭಾಗ್ಯ ಎರಡ್ ಸಾವಿರದ ಹದಿಮೂರರಲ್ಲೇ ಅನ್ನಭಾಗ್ಯವನ್ನ ಕೊಟ್ಟಿದ್ದಂಥವ್ರು ನಾವು. ಆ ಅನ್ನಭಾಗ್ಯವನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಒಂದು ತಲೆಗೆ ಐದೈದು ಕೆ ಜಿಯಂತೆ ಇದ್ದದ್ದು ಹತ್ತು ಕೆ ಜಿಯನ್ನ ಮಾಡಿದ್ದು. ತದನಂತರದ ಸರ್ಕಾರ ಅದನ್ನ ಕಡಿಮೆ ಮಾಡಿ ಮತ್ತೆ ಐದು ಕೆ ಜಿಗೆ ತಂದು ನಿಲ್ಲಿಸಿದ್ರ ಪರಿಣಾಮವಾಗಿ ಮತ್ತೆ ಅವರಿಗೆ ಅನಾನುಕೂಲ ಆಗಿದ್ರಿಂದ ಹತ್ತು ಕೆ ಜಿ ಕೊಡ್ತಕ್ಕಂಥದ್ದು. ತದನಂತರದಲ್ಲಿ ಆ ಹತ್ತು ಕೆ ಜಿ ಕೊಡಲಾರದೆ ಅದನ್ನು ನಿಯಂತ್ರಣ ಮಾಡ್ತಕ್ಕಂತಹ ವ್ಯವಸ್ಥೆಯೂ ಕೂಡ ಬಂದಿದ್ರಿಂದ ಆ ಕೇಂದ್ರ ಸರ್ಕಾರದಲ್ಲಿ ಮನವಿ ಮಾಡಿದ್ರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಆ ಸ್ಪಂದನೆ ಸಿಗದೇ ಇದ್ದ ಕಾರಣದಿಂದ ಹಣವನ್ನು ಕೊಡುವಂತಹದ್ದು ಸ್ಥಿತಿ ನಿರ್ಮಾಣ ಆಯಿತು. ತದನಂತರ ಮತ್ತೆ ಧಾನ್ಯಗಳನ್ನು ಕೊಡ್ತಕ್ಕಂಥದ್ದು ಇದು ಗೊತ್ತಿರ್ತಕ್ಕಂಥ ವಿಷಯ. ಮಾನ್ಯ ಸಭಾಪತಿಗಳೇ, ಬಹಳ ಸಂತೋಷ ಆಗತ್ತೆ ಗೃಹಲಕ್ಷ್ಮಿಯಿಂದಾಗ್ಲಿ ಮತ್ತೆ ಗೃಹಜ್ಯೋತಿಯಿಂದಾಗ್ಲಿ ಮತ್ತು ಶಕ್ತಿ ಕಾರ್ಯಕ್ರಮದಿಂದಾಗ್ಲಿ ಈ ರಾಜ್ಯದ ಜನತೆಗೆ ಅನುಕೂಲ ಆಗಿದೆ ಅನ್ನುವಂಥದ್ದು ಬಹಳ ಸಂತೋಷ. ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಈ ಒಂದು ಗೃಹಲಕ್ಷ್ಮಿಗೆನೆ ಐವತ್ತೇಳು ಸಾವಿರ ಕೋಟಿಗಳನ್ನ ನಿಗದಿ ಮಾಡಿರುವಂಥದ್ದು ನಾವು ಕಾಣ್ತೇವೆ. ಸುಮಾರು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನ ಮಹಿಳೆಯರು ಇದರಿಂದ ಲಾಭ ಪಡ್ಕೊಳ್ತಾ ಇದ್ದಾರೆ. ಮಾನ್ಯ ಸಭಾಪತಿಗಳೇ, ಶಕ್ತಿ ಯೋಜನೆಯಿಂದ ಒಂದು ಕೋಟಿ ಐವತ್ತೊಂದು ಲಕ್ಷ ಮಹಿಳೆಯರು ಲಾಭ ಪಡ್ಕೊಂಡಿದ್ದಾರೆ. ಹೀಗೆ ನಾವು ಹೇಳ್ತಾ ಹೋಗ್ಬೋದು. ಶಕ್ತಿ ಯೋಜನೆ ಒಂದಕ್ಕೇನೆ ಹದಿನಾರು ಕೋಟಿ ಹದಿನಾರು ಸಾವಿರದ ಎಂಟುನೂರ ನಲವತ್ತೆಂಟು ಕೋಟಿಯನ್ನ ಖರ್ಚು ಮಾಡಿರುವಂಥದ್ದು. ಈ ಮಹಿಳೆಯರಿಗಾಗಿಯೇ ಖರ್ಚು ಮಾಡ್ತಕ್ಕಂತಹ ಒಂದು ನಿಟ್ಟಿನಲ್ಲಿ ನಾವು ಮಾಡಿದಾಗ ಮಹಿಳೆಯರನ್ನ ಸಶಕ್ತೀಕರಣಗೊಳಿಸ್ಬೇಕು, ಮಹಿಳೆಯರಿಗೆ ಒಳ್ಳೇದಾಗಬೇಕು, ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಬೇಕು, ಕುಟುಂಬಕ್ಕೆ ಅವರು ಆಧಾರ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದಂಥ ಕಾರ್ಯಕ್ರಮ. ಆದ್ರೆ ಈ ಕುಟುಂಬ ಮತ್ತು ಮಹಿಳೆಯರು ಅಂತ ಬಂದಾಗ, ಮಕ್ಕಳು ಅಂತ ಬಂದಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಬಹಳ ಮುಖ್ಯ ಆಗ್ತಾರೆ. ಇವತ್ತಿಗೂ ಕೂಡ ಅಂಗನವಾಡಿ ಕಾರ್ಯಕರ್ತರಿಗೂ ತಗೊಳ್ತಕ್ಕಂತಹ ಸಂಬಳ ಅದು ಏನಾದರೂ ಹೆಚ್ಚು ಪ್ರಮಾಣದಲ್ಲಿ ಕೊಡ್ತಾ ಇದ್ರೆ ಅದು ರಾಜ್ಯ ಸರ್ಕಾರವೇ ಕೊಡ್ತಾ ಇದೆಯಾ ಹೊರತು ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ. ಬಹಳಷ್ಟು ಹೋರಾಟಗಳಾಗಿದೆ ಅವರಿಂದ, ಬಹಳಷ್ಟು ಚಳುವಳಿಗಳಾಗಿದೆ ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ, ಎಲ್ಲಾ ಕಡೆಯೂ ಆದ್ರೂ ಕೂಡ ರಾಜ್ಯ ಮಟ್ಟದಲ್ಲಿ ಆದಾಗೆಲ್ಲವೂ ಕೂಡ ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗ ಮತ್ತು ಕೆಲವೊಮ್ಮೆ ಬಿಜೆಪಿ ಸರ್ಕಾರ ಇದ್ದಾಗಲೂ ಅಂತ ಹೇಳೋಣ, ಯಾಕಂದ್ರೆ ಯಡಿಯೂರಪ್ಪ ಅವರು ಇದ್ದಾಗಲೂ ಒಂದಷ್ಟು ಹೆಚ್ಚು ಮಾಡಿದ್ದಾರೆ, ಅದನ್ನು ನಾವು ಒಪ್ಪಬೇಕು. ತದನಂತರದಲ್ಲಿ ಬಂದಂತ ಸಿದ್ದರಾಮಯ್ಯನವರ ಸರ್ಕಾರ ಪ್ರತಿ ಬಾರಿಯೂ ಕೂಡ ಅವರ ಗೌರವಧನವನ್ನ ಹೆಚ್ಚು ಮಾಡೋದನ್ನ ನಾವು ನೋಡ್ತೇವೆ. ಇವತ್ತು ಒಂದು ಸುಮಾರು ಒಂದು ಹನ್ನೆರಡು ಸಾವಿರದವರೆಗೂ ಕೂಡ ಅವರು ಪಡ್ಕೋತಾ ಇರ್ಬೋದು ಅಂತ ಅನ್ಸತ್ತೆ. ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕರು ಏಳು ಸಾವಿರದ ಐನೂರು. ಯಾಕೆ ಹೇಳ್ತೇನೆ ಅಂದ್ರೆ, ಇವರು ಬಹಳ ದೊಡ್ಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೇವಲ ಅಂಗನವಾಡಿ ಕೆಲಸಗಳಷ್ಟೇ ಇಲ್ಲ, ಈ ಹಿಂದೆ ಮತದಾನದ ಕೆಲಸಗಳಿರ್ಲಿ ಅಥವಾ ಬೇರೆ ಬೇರೆ ಯಾವುದೇ ಕೆಲಸಗಳಿದ್ರು ಡಿ ಸಿಗಳು ಅವರನ್ನು ಉಪಯೋಗ ಮಾಡ್ತಿದ್ರು, ಕೆಲಸಕ್ಕೆ ಬಳಸ್ಕೋತಿದ್ರು, ಇವತ್ತಿಗೂ ಮಾಡ್ತಾ ಇದ್ದಾರೆ. ಹಾಗಾಗಿ ಅಂತಹ ಒಂದು ಕೆಲಸವನ್ನ ಪಡ್ಕೋಬೇಕಾದ್ರೆ ಬರೀ ಅದು ರಾಜ್ಯ ಸರ್ಕಾರದ ಜವಾಬ್ದಾರಿ ಮಾತ್ರನೇನಾ? ಕೇಂದ್ರ ಸರ್ಕಾರವೂ ಕೂಡ ಅವರಿಗೆ ಕೊಡ್ತಕ್ಕಂತಹ ಸಂಬಳವನ್ನ ಹೆಚ್ಚು ಮಾಡಿ ಅಂತ ಕೇಳ್ತಾ ಇದ್ರು ಕೂಡ ಇವತ್ತಿಗೂ ಅವ್ರಿಗೆ ಕೊಡ್ತಕ್ಕಂತಹ ಸಂಬಳ ಎಷ್ಟು ಕೇಂದ್ರ ಸರ್ಕಾರ? ಎರಡು ಸಾವಿರದ ಏಳ್ನೂರು ರೂಪಾಯಿ ಅಂಗನವಾಡಿ ಕಾರ್ಯಕರ್ತ.